ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ. ನೀವು ನೋಡ್ತಾ ಇದ್ದೀರಾ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದ್ರೆ, ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಜಲ ನಿಧಿ ಯೋಜನೆ ಅದರ ಒಂದು ಅಪ್ಲಿಕೇಶನ್ ಅನ್ನು ಹೇಗೆ ಹಾಕುವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿರ್ಬೋದು, ಕರ್ನಾಟಕ ಸರ್ಕಾರ ಒಂದು ಕೊಳವೆ ಬಾವಿ ಅಂತೇಳಿ ಒಂದು ಯೋಜನೆ ತೆಗೆದುಕೊಂಡು ಬಂದಿದೆ. ಒಂದು ನಿಮ್ಮ ಹೊಲದಲ್ಲಿ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಒಂದು ಬೋರ್ವೆಲ್ ಆಗಿರ್ಬೋದು, ಕೊಳವೆ ಬಾವಿ ಆಗಿರ್ಬೋದು ತೋರಿಸ್ಬೋದು. ಅದು ಹೇಗೆ ಅರ್ಜಿ ಹಾಕುವುದು, ಅದಕ್ಕೆ ಎಷ್ಟು ಕಾಸ್ಟ್ ಹತ್ತುತ್ತೆ, ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಎಂಬುದನ್ನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಯಾಕಂತಂದ್ರೆ ಇಲ್ಲಿ ನೋಡಿರ್ಬೋದು, ನೀವು ಕೊಳವೆ ಬಾವಿ ಅಥವಾ ಬೋರ್ವೆಲ್ ಮನೆಯಲ್ಲಿ ಹಾಕ್ಸ್ಬೇಕಾದ್ರೆ ನಿಮ್ಮ ಊರಿನಲ್ಲಿ ಬಹಳಷ್ಟು ನೀರಿನ ಶಾರ್ಟೇಜ್ ಇತ್ತಂತಂದ್ರೆ ನೀವು ನಿಮ್ಮ ಮನೆಯಲ್ಲಿ ಕೂಡ ನಿಮ್ಮ ಒಂದು ಕೊಳವೆ ಬಾವಿ ಹಾಗೂ ಬೋರ್ವೆಲ್ ಹಾಕಿಸ್ಬೋದು. ಇಲ್ಲಾಂತಂದ್ರೆ ನಿಮ್ಮ ಹೊಲದಲ್ಲಿ ಹಾಕಿಸ್ಬೋದು. ನಿಮ್ಮ ಹೊಲ ಅಂತಂತಂದ್ರೆ ನಿಮ್ಮ ಆಸ್ತಿ ಐದು ಎಕರೆಕ್ಕಿಂತ ಕಮ್ಮಿ ಅಂದರೆ ನೀವು ನಿಮ್ಮ ಹೊಲದಲ್ಲಿ ಒಂದು ಸಂಪೂರ್ಣವಾದ ಉಚಿತವಾಗಿ ಒಂದು ಕೊಳವೆ ಬಾವಿ ಅಥವಾ ಬೋರ್ವೆಲ್ ಅನ್ನು ತೋರಿಸ್ಬೋದು ಗೌರ್ಮೆಂಟ್ ಕಡೆಯಿಂದ. ಬನ್ನಿ ಫ್ರೆಂಡ್ಸ್, ಅದನ್ನು ಅರ್ಜಿ ಹೇಗೆ ಹಾಕುವುದು ಎಂಬುದನ್ನು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೆ ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಕಡೆ ಗಮನ ಹರಿಸೋಣ. ಬನ್ನಿ ಫ್ರೆಂಡ್ಸ್, ಇದರ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನೀವು ನಿಮ್ಮ ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡಿರ್ಬೋದು ಕರ್ನಾಟಕ ಸರ್ಕಾರದ ಅಭಿವೃದ್ಧಿ ಅಧಿಕೃತ ಜಾಲತಾಣ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿರ್ಬೋದು ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಕರ್ನಾಟಕ ಸರ್ಕಾರ ಅಧಿಕೃತ ಜಾಲತಾಣ. ಇಲ್ಲಿ ನೋಡಿರ್ಬೋದು ಬಹಳಷ್ಟು ಆಪ್ಷನ್ಗಳಿವೆ. ನಿಮ್ಮ ಮುಖಪುಟ ಇದೆ, ನಮ್ಮ ಬಗ್ಗೆ, ಸರ್ಕಾರ, ಉದ್ಯೋಗ, ಶಿಕ್ಷಣ, ಈ ಸೇವೆಗಳು, ಮಾಹಿತಿ, ಈ ನಾಗರಿಕರು, ಇಲ್ಲಿ ಸಹಾಯವಾಣಿ ನಂಬರ್ ಕೂಡ ಇದೆ, ಇಲ್ಲಿ ನೀವು ಸಂಪರ್ಕಿಸಬಹುದು. ಇಲ್ಲಿ ಇಲ್ಲಿ ನೋಡಬಹುದು, ಇದೇನು ನೀವು ಲಾಗಿನ್ ರಿಜಿಸ್ಟ್ರೇಷನ್ ನೀವೇನು ಮಾಡೋದು ಬೇಕಾಗಿಲ್ಲ. ಇಲ್ಲಿ ಇಲ್ಲಿ ಈ ಸೇವೆಗಳೆಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಆದ ತಕ್ಷಣ ಇಲ್ಲಿ ನೋಡಿರ್ಬೋದು ಸರ್ಕಾರಿ ಮೊಬೈಲ್ ಆ್ಯಪ್ಗಳು ಬಿಟ್ಟು ಕೆಳಗೆ ಸಾರ್ವಜನಿಕರಿಗೆ ಅದೆಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಣ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ಸರ್ಕಾರದ ನಾಗರಿಕರಿಗಾಗಿ ಜಿ ಟು ಸಿ ಅಂತ ಬಂದಿದೆ ನೋಡ್ರಿ. ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ಸಚಿವಾಲಯ ವಾಣಿ ಇದೆ, ಇಲ್ಲಿ ಬಹಳಷ್ಟು ಸರ್ವಿಸ್ಗಳಿದ್ದಾವೆ, ನೀವು ಯೂಸ್ ಮಾಡ್ಕೋಬಹುದು. ಇಲ್ಲಿ ಸೇವಾ ಸಿಂಧು ಕೂಡ ಇದೆ. ನಿಮ್ಮ ಒಂದು ವಿದ್ಯಾರ್ಥಿ ವೇತನ ಬಂದಿದ್ದಂದ್ರೆ ಅರ್ಜಿ ಕೂಡ ಇಲ್ಲಿ ಹಾಕ್ಬಹುದು. ನಿಮ್ಮ ಭೂಮಿಯ ಪಹಣಿ ಆಗಿರ್ಬೋದು, ನಿಮ್ಮ ಹೊಲದ ಯಾವ ಕೆಲಸ ಮಾಡ್ಕೋಬಹುದು. ಇಲ್ಲಿ ನೋಡಿರ್ಬೋದು ಒಂದು ದೇವಸ್ಥಾನದ ಒಂದು ಕೆಲಸ ನೋಡಿರ್ಬೋದು. ಇಲ್ಲಿ ನೋಂದಣಿ ಸಮಯ ನಿಗದಿ, ಆನ್ಲೈನ್ ಯಾವುದೇ ಒಂದು ನೋಂದಣಿ ಮಾಡಬೇಕಾದ್ರೆ ಇಲ್ಲಿ ಮಾಡ್ಬೋದು. ನಿಮ್ಮ ಮಾರುಕಟ್ಟೆ ಮೌಲ್ಯ, ನಿಮ್ಮ ಆಸ್ತಿ ಎಷ್ಟು ಗೌರ್ಮೆಂಟ್ ಸ್ಕೀಮ್ಗೆ ಹೋಗುತ್ತೆ ಎಂಬುದನ್ನು ಇಲ್ಲಿ ತಿಳ್ಕೊಬಹುದು. ಇಲ್ಲಿ ಕಾವೇರಿ ಬಗ್ಗೆ ಇದೆ, ಈ ರಾಜ್ಯಪತ್ರ ಇದೆ. ಇಲ್ಲಿ ನಿಮ್ಮ ಜನನ ಮರಣ ಒಂದು ಜನನ ಪ್ರ ಪ್ರಮಾಣ ಪತ್ರ ಇಲ್ಲಿ ತೆಗೆದುಕೊಳ್ಬೋದು, ಮರಣ ಪ್ರಮಾಣ ಪತ್ರ ತೆಗೆದುಕೊಳ್ಬೋದು. ಆಸ್ತಿ ಕೋಸ್ಟ್ ಅಂತಂದ್ರೆ ನಿಮ್ಮ ಒಂದು ಹೊಲದಲ್ಲೇ ಆಗಿರ್ಬೋದು, ನಿಮ್ಮ ಜಮೀನಿನ ಒಂದು ತೆರಿಗೆ ಎಷ್ಟು ಬರುತ್ತೆ ಒಂದು ವರ್ಷ ಅಂತ ಇಲ್ಲಿ ನೀವು ಕ್ಯಾಲ್ಕುಲೇಷನ್ ಮಾಡ್ಬೋದು. ಇಲ್ಲಿ ನಿಮ್ಮ ಸಿಟಿಯಲ್ಲಿ ಇದ್ರೆ ನಿಮ್ಮ ಮನೆಯ ನಿರ್ಮಾಣ ಮಾಡಲಿಕ್ಕೆ ಒಂದು ಪರ್ಮಿಷನ್ ಕೂಡ ಇಲ್ಲಿ ತಗೊಳ್ಬೋದು. ಇಲ್ಲಿ ನೀರಿನ ಸಂಪರ್ಕಕ್ಕೆ ಅರ್ಜಿ ಅಂತ ಇದೆಯಲ್ಲ ಫ್ರೆಂಡ್ಸ್, ನಾವು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ.
ಇಲ್ಲಿ ನೋಡಿರ್ಬೋದು ಜಲನಿಧಿ ಅಂತ ಒಂದು ಕರ್ನಾಟಕ ಸರ್ಕಾರ ಇಲ್ಲಿ ನೇಮಿಸಿಕೊಂಡಿದೆ. ಇಲ್ಲಿ ನೋಡಿರ್ಬೋದು, ಇದು ಸಿಟಿ ಅವ್ರಿಗೆ ಇದ್ದದ ಒಂದು ಇಲ್ಲಿ ಕಾಲಮ್ ಇದೆ. ಇಲ್ಲಿ ಲಾಗಿನ್ ಕೂಡ ಆಗಬೇಕಾಗುತ್ತೆ. ಇಲ್ಲಿ ನೀರಿನ ಶುಲ್ಕದ ದರಗಳಿವೆ. ಸಿಟಿಯಲ್ಲಿದ್ದವರಿಗೆ ಇದು ಬರುತ್ತೆ. ಇಲ್ಲಿ ನೋಡಿರ್ಬೋದು, ಹೊಸ ನಾಳ ಕೂಡ ನೀವು ಸಿಟಿಯಲ್ಲಿ ತಗೋಬಹುದು. ಈ ಸಲ ನಾವು ಕೊಳವೆ ಬಾವಿ ಅಥವಾ ಬೋರ್ವೆಲ್ ಹೇಗೆ ಹಾಕುವುದು ಎಂಬುದನ್ನು ಇಲ್ಲಿ ತೋರಿಸ್ಕೊಡ್ತೇನೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಇಲ್ಲಿ ಕೊಳವೆ ಬಾವಿ ನಮೂದನೆ ಅಂತ ಇದೆ ಅಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಣ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಜಲನಿಧಿಯ ಒಂದು ಫಾರಂ ಕೂಡ ಓಪನ್ ಆಗಿದೆ. ಇಲ್ಲಿ ನೀವು ಸಲೀಸಾಗಿ ನಿಮ್ಮ ಒಂದು ಫಾರಂ ಕೂಡ ತುಂಬ್ಕೋಬಹುದು. ಈ ಸೈನ್ ಆಗಿ ಒಂದು ನಿಮ್ಮ ಅರ್ಜಿ ಕೂಡ ಸಲ್ಲಿಸಬಹುದು. ಅಲ್ಲಿ ಯಾವ್ಯಾವ ಜಿಲ್ಲೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಇಲ್ಲಿ ಹಾಕೊಡ್ತೇನೆ, ನೋಡಿರ್ಬೋದು. ಇಲ್ಲಿ ನಿಮ್ಮ ಜಿಲ್ಲೆ ಹಾಕಬೇಕಾಗತ್ತೆ, ನಿಮ್ಮ ಸ್ಥಳೀಯ ಅಂತಂದ್ರೆ ನಿಮ್ಮ ತಾಲೂಕು ಬರುತ್ತೆ, ಖಾತಾ ಸಂಖ್ಯೆ ಅಂತಂದ್ರೆ ನಿಮ್ಮ ಹೊಲದ ಒಂದು ಖಾತಾ ಸಂಖ್ಯೆ ಹಾಕ್ಬೇಕು ಹಾಕ್ಬೋದು. ಇಲ್ಲಿ ನಿಮ್ಮ ಒಂದು ಪ್ರಾಪರ್ಟಿ I D ಹಾಕ್ಬೋದು, ಮಾಲೀಕರ ಹೆಸರು ಒಂದು ಮಾಲೀಕರ ಹೆಸರು ಹಾಕ್ಬೋದು, ನಿಮ್ಮ ರಸ್ತೆ ಹೆಸರು ಆಗಿರ್ಬೋದು, ಪ್ರಾಪರ್ಟಿ ಅಡ್ರೆಸ್ ಆಗಿರ್ಬೋದು, ನಿಮ್ಮ ನಗರ ಸಿಟಿ ಯಾವುದೇ ಇದ್ರೆ ಇಲ್ಲಿ ಹಾಕಿ ವಿಳಾಸ ಹಾಕ್ಬೋದು. ನಿಮ್ಮ ಒಂದು I D proof ಅಂತಂದ್ರೆ ವೋಟರ್ ಕಾರ್ಡ್ ಆಗಿರ್ಬೋದು, ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಯಾವುದೇ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ಒಂದು I D proof ಕೊಡಬೇಕಾಗುತ್ತೆ. ಇಲ್ಲಿ ಮತ್ತೆ ಸಹ ಸಂಖ್ಯೆ ಬೇಕಾಗಿರುವ ಅರ್ಜಿ ಅಂಚೆ ವಿಳಾಸ ಅಂತ ಕೇಳ್ತಾ ಇದೆ. ಇಲ್ಲಿ ಕೂಡ ನಿಮ್ಮ ಹೆಸರು, ರಸ್ತೆ ವಿಳಾಸ, pin code, email I D, ಆಸ್ತಿ ಮನೆ ಸಂಖ್ಯೆ ಹಾಕಬೇಕಾಗುತ್ತೆ, ಓನರ್ ಅಡ್ರೆಸ್, ನಗರ, ಮೊಬೈಲ್ ನಂಬರ್ ಹಾಕೋಬೇಕಾಗುತ್ತೆ. ನಿಮ್ಮ ಹತ್ರ ಡಿಜಿ ಲಾಕರ್ ಇದೆಯಾ ಇಲ್ಲ ಅಂತ ಕೇಳ್ತಾ ಇದೆ. ಇಲ್ಲಿ ನಿಮ್ಮ ಡಿಜಿ ಲಾಕರ್ ಇದ್ರೆ ಸಂಪೂರ್ಣವಾದ ನಿಮ್ಮ ಡೀಟೇಲ್ಸ್ ಅನ್ನು ಡಿಜಿಟಲ್ ಡಿಜಿ ಲಾಕರ್ನಿಂದ ತೆಗೆದುಕೊಳ್ಳುತ್ತೆ. ಇಲ್ಲಂತಂದ್ರೆ ಇಲ್ಲಂತಂದ್ರೆ ಎಸ್ ಅಂತಂದ್ರೆ ಎಸ್ ಅಂತಂದ್ರೆ ಇಲ್ಲಿ ಕ್ಯಾಪ್ಚರ್ ಕೂಡ ಇಲ್ಲಿ ನೋಡಬೇಕಾಗುತ್ತೆ. ಕ್ಯಾಪಿಟಲ್ ಸ್ಮಾಲ್ ಬರುತ್ತೆ. ಇಲ್ಲಿ ನೋಡ್ಕೊಂಡು ಇಲ್ಲಿ ನೀವು ಕ್ಯಾಪ್ಚರ್ ಹಾಕೊಂಡು ಇಲ್ಲಿ ಸೇವ್ ಮಾಡ್ಕೋಬೇಕಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ, ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕೊಂಡು ಸೇವ್ ವಿತ್ ಇ ಸೈನ್ ಅಂತ ಬಂದಿರುತ್ತೆ. ಸೇವ್ ವಿತ್ ಇ ಸೈನ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹಾಕಿ ನೀವು ಅರ್ಜಿಯನ್ನು ಸ್ವೀಕಾರ ಮಾಡ್ಕೋಬಹುದು ಫ್ರೆಂಡ್ಸ್. ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿದ ನಂತರ ಒಂದು ರೆಫರೆನ್ಸ್ ನಂಬರ್ ಬರುತ್ತೆ. ರೆಫರೆನ್ಸ್ ನಂಬರ್ ಬಂದಿದ ತಕ್ಷಣ ನಿಮ್ಮ ಒಂದು ಮೊಬೈಲ್ಗೆ ಕಾಲ್ ಕೂಡ ಬರ್ಬೋದು. ಮತ್ತು ಹದಿನೈದು ದಿನ ಆಗಿರ್ಬೋದು, ಇಪ್ಪತ್ತು ದಿನ ಆಗಿರ್ಬೋದು. ಆದ ತಕ್ಷಣ ನಿಮ್ಮ ಮೊಬೈಲ್ಗೆ ಕಾಲ್ ಬರುತ್ತೆ. ಕಾಲ್ ಬಂದಾದ ತಕ್ಷಣ ನಿಮ್ಮ ಒಂದು ಹೊಲ ಹೊಲಕ್ಕಾಗಿರ್ಬೋದು, ನಿಮ್ಮ ಮನೆಗೆ ಆಗಿರ್ಬೋದು, ಒಂದು ವೆರಿಫಿಕೇಷನ್ ಆಗುತ್ತೆ. ವೆರಿಫಿಕೇಷನ್ ಆದ ತಕ್ಷಣ ನಿಮ್ಮ ಒಂದು ಬೋರ್ವೆಲ್ ಆಗಿರ್ಬೋದು, ಕೊಳವೆ ಬಾವಿ ಆಗಿರ್ಬೋದು, ಅದರ ಸುವಿಧಾವನ್ನು ನಿಮಗೆ ಕಲ್ಪಿಸಿ ಕೊಡ್ತಾರೆ ಫ್ರೆಂಡ್ಸ್. ಕೊಳವೆ ಬಾವಿ ಆಗಿದ್ದಲ್ಲಿ ನಿಮಗೆ ಯಾವುದೇ ಕಾಸ್ಟ್ ಹತ್ತೋದಿಲ್ಲ ಅಂತಂದ್ರೆ ನಿಮ್ಮ ಬೋರ್ವೆಲ್ ಕೂಡ ಹಾಕಿಸಿದಲ್ಲಿ ನಿಮಗೆ ನೀವು ಒಂದು ಇಂಜಿನ್ ಆಗಿರ್ಬೋದು, ಒಂದು ನಿಮ್ಮ ಬೋರ್ವೆಲ್ದ ಪಂಪ್ಸೆಟ್ ತರಲಿಕ್ಕೆ ನಿಮಗೆ ಕಾಸ್ಟ್ ಹತ್ಬೋದು. ನೀವು ಬಾವಿ ತೋರಿಸಿದ್ದೆ ಆದಲ್ಲಿ ಯಾವಾಗ ನಿಮಗೆ ಕಾಸ್ಟ್ ಹತ್ತುವುದಿಲ್ಲ ಫ್ರೆಂಡ್ಸ್. ಇಲ್ಲಿ ಸರ್ಕಾರ ಸಬಿಗೆ ಎಲ್ಲ ಒಂದು ಫೆಸಿಲಿಟಿ ನಿಮಗೆ ಕೊಡುತ್ತದೆ. ಕೊಳವೆ ಬಾವಿಗೆ, ಬೋರ್ವೆಲ್ಗೆ ನೀವು ಪಂಪ್ಸೆಟ್ ಕೂಡ ತರಬೇಕಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಒಂದು ಮೋಟಿವೇಶನ್ ಆದ ವಿಡಿಯೋವನ್ನು ತೆಗೆದುಕೊಂಡು ಬರ್ತಾ ಇರ್ತೇನೆ. ನಿಮಗೆ ಈ ವಿಡಿಯೋದ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಫ್ರೆಂಡ್ಸ್. ಧನ್ಯವಾದಗಳು.